ಸರ್, ನಮ್ಮ ಬೆಳ್ತಂಗಡಿ ತಾಲೂಕಿನ ಮಾಜಿ ಶಾಸಕರು ವಸಂತ ಬಂಗೇರವರು ಇಂದಿನ ದಿವಸ ವಿಧಿವಶರಾಗಿದ್ದಾರೆ ಅಂತೇಳಿ ಎಲ್ಲರಿಗೂ ತಿಳಿದ ದುಃಖಕರ ವಿಷಯ.
ನಮಸ್ಕಾರ.
ಹಾಗಿರುವಾಗ ಅವರು ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಐದು ಬಾರಿ ಶಾಸಕರಾಗಿ ಸಚೇತಕರಾಗಿ ಇರುವಂಥವರು, ಎಲ್ಲ ಬಡವರ ಕಣ್ಮಣಿಯಾಗಿದ್ದವರು. ಈಗ ಅವರು ವಿಧಿವಶರಾಗಿರುವ ಕಾರಣ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಒಂದೆರಡು ಮಾತು ಹೇಳಿ.
ಬೆಳ್ತಂಗಡಿಯ ಚರಿತ್ರೆಯಲ್ಲಿ ಒಂದು ಇತಿಹಾಸ ಅಂತ್ಯಗೊಂಡಿದೆ. ವಸಂತ ಬಂಗೇರ ಹೇಳುವಂತಹ ಒಂದು ಯುಗವೇ ಅಂತ್ಯಗೊಂಡಂತಾಗಿದೆ. ನಿನ್ನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಕೂಡ ಒಂದು ನೋವಿನ ಛಾಯೆ, ಕಣ್ಣಂಚಿನಲ್ಲಿ ಒಂದು ಹನಿ ನೀರು ಬಾರದಂತ ಒಂದೇ ಒಂದು ವ್ಯಕ್ತಿ ಬೆಳ್ತಂಗಡಿ ತಾಲೂಕಿನಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ನೀರಿನೊಳಗೆ ಮೀನಿನಂತೆ ಜನಾನುರಾಗಿಯಾಗಿ ಜನರೊಳಗೆ ಮಿಂಗ್ಲಾದಂಥ ಒಂದು ರಾಜಕಾರಣಿ ಬೆಳ್ತಂಗಡಿಯ ಮಾಜಿ ಶಾಸಕ ವಸಂತ ಬಂಗೇರ ಅವರು. ಖಂಡಿತ ಕೂಡ ಬಂಗೇರ ಅಂದ್ರೆ ಬೆಳ್ತಂಗಡಿ, ಬೆಳ್ತಂಗಡಿ ಅಂದ್ರೆ ಬಂಗೇರ ಅಂತ ಹೇಳುವ ದೃಷ್ಟಿಯಲ್ಲಿ ಇಡೀ ಬೆಳ್ತಂಗಡಿ ಜನತೆ ಅವರನ್ನು ಅಭಯ ಕೊಡುವಂತ ಒಂದು ವ್ಯಕ್ತಿ ಅಂತೇಳಿ ನಿಮಗೆ ಯಾವುದೇ ಕಷ್ಟ ಬರಲಿ, ಎಂಥದೇ ಕಷ್ಟ ಆಗಿರಲಿ, ನಮಗೆ ಬಂಗೇರರಿದ್ದಾರೆ, ಅವರು ನಮಗೆ ರಕ್ಷಣೆ ಕೊಡ್ತಾರೆ, ಅವರು ನಮಗೆ ಧೈರ್ಯ ತುಂಬ್ತಾರೆ, ನಮಗೆ ಸಹಾಯ ಮಾಡ್ತಾರೆ ಅಂತ ಹೇಳುವ ಭಾವನೆಯಿಂದ ಬೆಳ್ತಂಗಡಿ ತಾಲೂಕಿನ ಜನತೆ ನಂಬಿಕೊಂಡಿದ್ದಂತ ಒಂದು ವ್ಯವಸ್ಥೆ ಇಲ್ಲಿತ್ತು.
ಹ್ಮ್ ಹ್ಮ್
ಖಂಡಿತಕ್ಕೂ ವಸಂತ ಬಂಗೇರ್ ಅಂತ ಒಂದು ಇನ್ನೊಂದು ರಾಜಕಾರಣಿ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ರಾಜ್ಯ ಕಂಡಂತಹ ಕೆಲವೇ ಕೆಲವು ಪ್ರಾಮಾಣಿಕ, ದಕ್ಷ, ಸರಳ, ಸಜ್ಜನ ರಾಜಕಾರಣಿಗಳಲ್ಲಿ ವಸಂತ ಬಂಗೇರ್ ಒಬ್ಬರು ಅಂತ ಹೇಳುವಂತ ಒಂದು ಹೆಸರನ್ನು ಅವರು ಕರ್ನಾಟಕ ರಾಜ್ಯದಲ್ಲಿ ಕಂಡುಕೊಂಡಿದ್ದಾರೆ.
ಹ್ಮ್
ಆ ಹೆಸರು ಅವರಿಗಿದೆ. ಮಾತ್ರ ಅಲ್ಲ, ಇವತ್ತು ಬೆಳ್ತಂಗಡಿ ತಾಲೂಕಿನ ವಿಚಾರ ನೋಡುವಾಗ ಬೆಳ್ತಂಗಡಿ ಅಭಿವೃದ್ಧಿಯ ರೂವಾರಿ ಅಂದ್ರೆ ವಸಂತ ಬಂಗೇರ್ರೆ. ಆ ಯಾರಾದ್ರೂ ಕಷ್ಟದಲ್ಲಿ ಬಂದು ಅವರಲ್ಲಿ ಬೇಡಿಕೊಂಡ್ರೆ ಆ ಕಷ್ಟದ ಪರಿಹಾರ ಆಗ್ಲಿಕ್ಕೆ ಏನು ದೊಡ್ಡ ಎಂತ ದೊಡ್ಡವೇ ಸಮಸ್ಯೆ ಬರಲಿ, ಆ ಎದುರಿಸುವಂತಹ ಛಾಯ,
ಹ್ಮ್
ಆ ಒಂದು ವ್ಯಕ್ತಿತ್ವ ಅವರದ್ದು ಖಂಡಿತ ಕೂಡ ಜನರಿಗೆ ಆ ರಕ್ಷಣೆ ಕೊಟ್ಟಿರುವಂತದ್ದು. ಅವರ ಆ ಭಯ, ಆ ಮಾತಿನ ಅಭಯ ಖಂಡಿತ ಕೂಡ ಒಳ್ಳೆಯದು. ಉದಾಹರಣೆ ನಮ್ಮ ಗ್ರಾಮ ತೆಕ್ಕೊಳ್ಳಿ, ಪಟ್ಟಮೆ ಗ್ರಾಮ. ನಾನು ಚಿಕ್ಕದಿರುವಾಗ, ಯಾಕಂದ್ರೆ ಅವರನ್ನು ನಾನು ನನ್ನ ತಂದೆಯವರ ದೊಡ್ಡ ಆತ್ಮೀಯ ಸ್ನೇಹಿತ ಅವರು.
ಹ್ಮ್
ನಾನು ಸಿನ್ ಮೂರನೇ ನಾಲ್ಕನೇ ಕ್ಲಾಸ್ ಇರುವಾಗಲೇ ನಮ್ಮ ಮನೆಗೆ ಬರ್ತಾ ಇದ್ರು. ಅದರಿಂದ ಅವರ ಕಾಲಿನಲ್ಲಿ ಕೂತು ಬೆಳೆದಂತ ಹುಡುಗ ಆಗಿದ್ದೆ ನಾನು. ನಾನು ಆವಾಗ ಪಟ್ರಮೆಯಿಂದ ಕಡಿಮೆಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ಎರಡು ಸಾರಿ ಆದ್ರೆ ಹತ್ತು ಕಿಲೋಮೀಟರ್ ಆಗ್ತದೆ, ನಡ್ಕೊಂಡೇ ಹೋಗ್ಬೇಕಾಗಿದ್ದು. ಅವರಲ್ಲಿ ಪಟ್ರಮೆಯನ್ನು ಒಂದು ನಾಗರಿಕ ಗ್ರಾಮವನ್ನಾಗಿ ಮಾಡಿದಂಥದ್ದು ವಸಂತ ಬಂಗೇರ ಕೊಡುಗೆ.
ಓಕೆ.
ಮಂಗನ ಕಾಯಿಲೆಯಲ್ಲಿ ಜನರ ಜೀವ ರಕ್ಷಣೆ ಮಾಡಿದ್ರೆ ಅದು ವಸಂತ ಬಂಗೇರ ಕೊಡುಗೆ. ಈ ರೀತಿಯಲ್ಲಿ ಪ್ರತಿ ಗ್ರಾಮದ ಜನರು ಒಂದಲ್ಲ ಒಂದು ಅವರ ಕೊಡುಗೆಯನ್ನು ನೆನೆಸ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ವಸಂತ ಬಂಗೇರ ಅಂದ್ರೆ ಏನು ಅಂತ ಹೇಳುವಂಥದ್ದು, ಅದೊಂದು ಅಂದ್ರೆ ಏನೊಂದು ಒಂದು ವಜ್ರವೇ ಜಾರಿ ಬಿದ್ದಾಗೆ ಆಗಿದಂತ ಪರಿಸ್ಥಿತಿ ಬಂದಿದೆ.
ಹ್ಮ್
ಅದರಿಂದ ನಾನು ಹೇಳುವಂಥದ್ದು, ಬೆಳ್ತಂಗಡಿಯಲ್ಲಿ ವಸಂತ ಬಂಗೇರರಿಗೆ ಶ್ರದ್ಧಾಂಜಲಿ ಅಂತೇಳಿ ಕೊಡುದಿದ್ರೆ ಅವರ ಆ ಒಂದು ದಿಟ್ಟ ನಡೆ, ಅನ್ಯಾಯ, ದೌರ್ಜನ್ಯ, ವಂಚನೆಗೊಳಗಾದವರ ಪರವಾಗಿ ಆ ಅನ್ಯಾಯ ವಂಚನೆ ಮಾಡುವವರ ವಿರುದ್ಧವಾಗಿ ನಿಂತಿದ್ದಾರಲ್ಲ, ಆ ನೊಂದವರ ಧ್ವನಿ ಆಗಿದ್ರಲ್ಲ, ಆ ರೀತಿ ನಿಂತುಕೊಂಡು ಅವರ ಕೆಲಸದ ಐದು ಪೈಸೆಯಷ್ಟಾದ್ರೂ ಕೆಲಸ ಮಾಡಲಿಕ್ಕೆ ಯಾರು ತಯಾರಾಗ್ತಾರೋ ಅದುವೇ ಅವರಿಗೆ ಕೊಡುವಂಥ ಶ್ರದ್ಧಾಂಜಲಿ ಅಂತೇಳಿ ನಾನು ಖಂಡಿತವಾಗಿ ಹೇಳ್ತೇನೆ.
ಹ್ಮ್.
ನಮಸ್ಕಾರ.
Okay, thank you sir.